ಕೆಲಸ ಕಾರ್ಯಗಳು ಭಾರತೀಯ ಜನತಾ ಪಕ್ಷ ಮುಂಬರ್ತಕ್ಕಂಥ ದಿನಗಳಲ್ಲಿ ತಮ್ಮ ಖಂಡಿತ ಕೂಡ ತಮ್ಮ ಸೇವೆ ಗುರುತಿಸಿ, ತಾವು ಪಕ್ಷದ ಇವತ್ತಿಗೂ ಕೂಡ ಪಕ್ಷದಲ್ಲಿ ಮಾಡಿರ್ತಕ್ಕಂಥ ಯಾವೊಬ್ಬ ಸಾಮಾನ್ಯ ಕರ್ತ ಕಾರ್ಯಕರ್ತನೂ ಕೂಡ ಕೈ ಬಿಟ್ಟಿಲ್ಲ ಪಕ್ಷ. ಅದು ವಿಶೇಷವಾಗಿ ತಾವು ಹೆಚ್ಚಿನ ಶ್ರಮ ವಹಿಸಿರ್ತಕ್ಕಂಥ ತಮಗೆ ಯಾವುದೇ ಸಂದರ್ಭದಲ್ಲಿ ಕೂಡ ಕೈ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ತಾವು ಮಾಡಿರ್ತಕ್ಕಂಥ ಕೆಲಸಗಳಿಗೆ ನಾವು ಧನ್ಯವಾದ ಸಲ್ಲಿಸಿ ತಮ್ಮ ಜೊತೆಗೆ ನಾವು ಇರ್ತೀವಿ, ನಮ್ಮ ಜೊತೆಗೆ ನೀವು ಇರ್ರಿ, ಈ ಒಂದು ಅಭ್ಯರ್ಥಿಯನ್ನು ಗೆಲ್ಸ್ತಕ್ಕಂಥ ಕೆಲಸ ಮಾಡ್ರಿ, ನಾವು ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಸ್ಥಾನಮಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ಅವ್ರು ನನಗೆ ಭರವಸೆ ಕೊಟ್ಟರು. ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ಬೆಂಬಲ ಇತ್ತು. ಬರೀ ಕೇವಲ ನಾನೊಬ್ಬನು ಮಾತನಾಡಿ ಸಾಲದು, ನನ್ನ ಜೊತೆಗೆ ಬಂದಿರತಕ್ಕಂಥ ಅನೇಕ ಮುಖಂಡರ ಜೊತೆಗೆ ಕರ್ಕೊಂಡು ಹೋಗಿದ್ದೆ. ಅವರೆಲ್ಲರ ಜೊತೆಗೆ ಆ ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ನೇರವಾಗಿ ಅವ್ರಿಗೆ ಹೇಳಿದಾಗ ಬಹುಶಃ ನನ್ನ ಬಂದಿರತಕ್ಕಂಥ ಎಲ್ಲ ಬೆಂಗಳೂರು ಈ ರೀತಿ ಹಿರಿಯರು ದೊಡ್ಡವರು ಅಪ್ಪಾಜಿಯವರು, ಯಡಿಯೂರಪ್ಪ ಅಪ್ಪಾಜಿಯವರು ತಾವು ಸ್ವತಃ ಈ ರೀತಿ ಹೇಳುವಾಗ ನಾವು ಆ, ನಾವೆಲ್ಲ ಈ ರೀತಿ ನಾವು ವಿರುದ್ಧ ಮಾಡ್ತಕ್ಕಂಥ ಸರಿಯಲ್ಲ, ಅದಕ್ಕೆ ಬೆಂಬಲಿಸುತ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ಒಟ್ಟ ನಮ್ಮೆಲ್ಲರ ಹಿರಿಯ ಮಾರ್ಗದರ್ಶನದೊಂದಿಗೆ ಆ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಸರ್ ಅವರು ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯ ಸಮ್ಮುಖದಲ್ಲಿ ನಾನು ಇಪ್ಪತ್ತನೇ ತಾರೀಕು ಕಲಬುರಗಿಗೆ ಹೋಗಿ ಆ ನಾಮಿನೇಷನ್ ಮಾಡಿರ್ತಕ್ಕಂಥ ಹಿಂಪಡೆದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ಅಮರನಾಥ್ ಪಾಟೀಲ್ ಗೆಲುವಿಗೆ ಶ್ರಮಿಸ್ತೀನಿ ಅಂತ ಹೇಳಿ ಹೇಳಿದ್ದೀನಿ.
ಏಯ್ ಪುಂಡ್ಲಿ.
ಇವತ್ತು ನಾನು ಆಫೀಸ್ ತರ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ಹೇಳಿ ತಮಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದ.